ಗುರುದೇವ್, ತುಲಾ ರಾಶಿಯವರ ಜೂನ್ ತಿಂಗಳ ಭವಿಷ್ಯ ಯಾವ ರೀತಿ ಇರುತ್ತೆ, ಯಾವ ಕೆಲಸ ಮಾಡೋದ್ರಿಂದ ಅದೃಷ್ಟ ಬರುತ್ತೆ, ಹಾಗೆ ಯಾವ ಕೆಲಸ ನೀವು ಮಾಡದೇ ಇರೋದು ಒಳ್ಳೇದು, ಎಲ್ಲವನ್ನ ಕೂಡ ಪರಿಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದಾನೆ. ಮೊದಲನೇ ಸರಿ ನಮ್ಮ ಚಾನೆಲ್ಗೆ ಬಂದಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದು ತುಲಾ ರಾಶಿಯವರ ಜೂನ್ ತಿಂಗಳ ಭವಿಷ್ಯ. ಹಾಗೆ ತುಲಾ ರಾಶಿಯವರ ಜೂನ್ ತಿಂಗಳ ಭವಿಷ್ಯ ಯಾವ ರೀತಿ ಇರುತ್ತೆ ಅಂತ ನೋಡೋದಾದ್ರೆ, ಈ ಮಾಸದಲ್ಲಿ ಕೆಲಸ ಕಾರ್ಯಗಳೇನು ನೀವು ಪ್ರಯತ್ನ ಪಡ್ತಿರಲ್ಲ ಎಲ್ಲರಲ್ಲೂ ಕೂಡ ಜಯ ಆಗುವಂತಹ ಸಾಧ್ಯತೆ ತುಲಾ ರಾಶಿಯವರಿಗೆ ಹೆಚ್ಚಿರುವಂತದ್ದು. ಆಸ್ತಿ ಮಾಡಬೇಕು, ಆಸ್ತಿ ತಗೋಬೇಕು ಅಂತ ತುಲಾ ರಾಶಿಯವರು ಏನಾದ್ರು ಬಹಳಷ್ಟು ಟೈಮ್ ಇಂದ ಪ್ರಯತ್ನ ಪಡ್ತಾ ಇದ್ರೆ ಖಂಡಿತವಾಗ್ಲೂ ಕೂಡ ನಿಮ್ಗೆಲ್ಲವೂ ಕೂಡ ಪ್ರಾಪ್ತಿಯಾಗುತ್ತೆ. ಶತ್ರುಗಳು ನಿಮ್ಗೆ ದುರಾಸೆಯಿಂದ ಮೋಸ ಮಾಡುವಂತಹ ಸಾಧ್ಯತೆ ಇರುತ್ತೆ. ನಿಮ್ಮ ಮಿತ್ರರೇ ಶತ್ರುಗಳಾಗಿ ದುರಾಸೆಯಿಂದ ನಿಮಗೆ ಮೋಸ ಮಾಡುವಂತಹ ಸಾಧ್ಯತೆ ಹೆಚ್ಚಾಗಿ ಈ ಮಾಸದಲ್ಲಿ ಕಂಡು ಬರುವಂತದ್ದು. ಹಾಗೆ ಧನಲಾಭ ಅಂತಕ್ಕಂಥದ್ದು ಕೂಡ ಆಗುತ್ತೆ. ಒಂದು ಭೂಮಿಯನ್ನ ಮಾರಿ ಅಥವಾ ಭೂಮಿಯೊಂದು ಕಮ್ಮಿಗೆ ಕಮ್ಮಿ ಬೆಲೆಗೆ ನಿಮಗೆ ಸಿಕ್ಕಿ ಸ್ವಲ್ಪ ಧನಲಾಭ ಅಂತಕ್ಕಂಥದ್ದು ಕೂಡ ಆಗುವಂತ ಸಾಧ್ಯತೆ ಇದೆ. ಮನೆಯಲ್ಲಿ ಶುಭ ಸಮಾರಂಭಗಳು ಕೂಡ ನಡೆಯುವಂತ ಸಾಧ್ಯತೆ ತುಲಾ ರಾಶಿಯವರ ಜೀವನದಲ್ಲಿ ಇರಬೇಕಾಗತ್ತೆ. ಹಾಗೆ ಈ ಒಂದು ವಿಚಾರದಲ್ಲಿ ನೀವೆಲ್ಲರೂ ಕೂಡ ಹುಷಾರಾಗಿರ್ಬೇಕು. ಆ ವಿಚಾರ ಏನು ಅಂದ್ರೆ, ತುಲಾ ರಾಶಿಯವರು ವಾಹನವನ್ನು ಚಲಾಯಿಸಬೇಕಾದ್ರೆ ಸ್ವಲ್ಪ ಎಚ್ಚರಿಕೆಯಿಂದ ಚಲಾಯಿಸಬೇಕಾಗತ್ತೆ. ಈ ಮಾಸದಲ್ಲಿ ಸ್ವಲ್ಪ ನಿಮಗೆ ಶುಭ ಫಲ ಅಂತಕ್ಕಂಥದ್ದು ಇರೋದಿಲ್ಲ. ವಾಹನದ ವಿಚಾರದಲ್ಲಿ ಚಲಾವಣೆ ಮಾಡಬೇಕಾದ್ರೆ ಎಚ್ಚರಿಕೆಯಿಂದ ಚಲಾವಣೆಯನ್ನು ಮಾಡಿ, ಅಥವಾ ಹೊಸ ಗಾಡಿ ಯಾರಾದ್ರೂ ನಿರೀಕ್ಷೆ ಮಾಡ್ತಾ ಇದ್ರೆ ಸಾಧ್ಯ ಆದ್ರೆ ಜುಲೈ ತಿಂಗಳಲ್ಲಿ ಅದನ್ನ ತಗೊಳ್ಳೋದಕ್ಕೆ ಪ್ರಯತ್ನವನ್ನು ಮಾಡಿ. ಯಾಕಂದ್ರೆ ಈ ತಿಂಗಳಲ್ಲಿ ನೀವೇನಾದ್ರು ಗಾಡಿ ತಗೊಂಡ್ರೆ ಮನೆ ಬರುವಷ್ಟೊತ್ತಿಗೆ ಏನೊಂದು ಸಣ್ಣ ಪುಟ್ಟ ಸ್ಕ್ರಾಚ್ ಆಗಿ ಮನಸ್ಸಿಗೆ ಬೇಜಾರಾಗುವಂತಹ ಸಾಧ್ಯತೆ ಕೂಡ ಖಂಡಿತವಾಗ್ಲೂ ಇರುವಂತದ್ದು. ಹಾಗೆ ವಿಶೇಷವಾಗಿ ಹೆಂಡತಿ ಮತ್ತು ತಾಯಿ ಇಬ್ಬರನ್ನ ಕೂಡ ಗೌರವದಿಂದ ಕಾಣಿ. ಅವ್ರಿಗೇನಾದ್ರೂ ಏಕವಚನದಲ್ಲಿ ಮಾತಾಡುವಂಥದ್ದು ಅಥವಾ ಬಾಯಿಗೆ ಬಂದಾಗೆ ಮಾತಾಡುವಂಥದ್ದು, ಈ ರೀತಿ ಅಭ್ಯಾಸಗಳು ನಿಮಗೆ ಏನಾದ್ರು ಇತ್ತು ಅಂದ್ರೆ ಖಂಡಿತವಾಗ್ಲೂ ಇದರಿಂದ ನಷ್ಟ ಆಗುವಂತ ಸಾಧ್ಯತೆ ಇದೆ. ತುಲಾ ರಾಶಿಯವರು ಎಲ್ಲವನ್ನ ಕೂಡಿ ಕಳೆದು ಯೋಚನೆ ಮಾಡಿ ಮಾಡ್ತಕ್ಕಂತಹ ವಿಚಾರ ತುಲಾ ರಾಶಿಯವರಿಗೆ ಹೆಚ್ಚಾಗಿರುತ್ತೆ. ಹಾಗೆ ತುಲಾ ರಾಶಿಯವರು ಶುಕ್ರವಾರದ ದಿನ ಮಹಾಲಕ್ಷ್ಮಿಯ ದೇವಸ್ಥಾನ, ಈ ದೇವಸ್ಥಾನಕ್ಕೆ ತೆರಳಿ ಒಂದು ಅರ್ಚನೆಯನ್ನ ಸಲ್ಲಿಸ್ಕೊಳ್ಳಿ. ಇದರಿಂದಾಗಿ ನಿಮಗೆ ಶುಭದಾಯಕ ಫಲಗಳು ಕೂಡ ನಿಮ್ಗೆ ಸಿಗುತ್ತೆ. ವಿದ್ಯಾರ್ಥಿಗಳಿಗೆ ಓದಿನಲ್ಲಿ ಆಸಕ್ತಿ ಸ್ವಲ್ಪ ಕಮ್ಮಿ ಆಗುವಂತಹ ಸಾಧ್ಯತೆ ಕೂಡ ಖಂಡಿತವಾಗ್ಲೂ ಇರುವಂತದ್ದು. ಹಾಗಾಗಿ ತುಲಾರಾಶಿಯ ಮಕ್ಕಳು ಯಾರಾದ್ರಿತ್ತು ಅಂದ್ರೆ ಅವರ ತಂದೆ ತಾಯಿ ಇದರ ಕಡೆ ಗಮನವನ್ನ ಕೊಡಬೇಕಾದಂತಹ ಸಾಧ್ಯತೆ ಇರುತ್ತೆ. ಯಾಕಂದ್ರೆ ಇಷ್ಟು ದಿನ ಸ್ವಲ್ಪ ಸಮ್ಮರ್ ವೆಕೇಶನ್ ಅಂತೆಲ್ಲ ಇತ್ತು, ಎಲ್ಲವೂ ಕೂಡ ಮುಗಿದು ಈಗ ನಿಮಗೆ ಶಾಲೆ ಕಾಲೇಜುಗಳೆಲ್ಲವೂ ಕೂಡ ಪ್ರಾರಂಭ ಆಗಿರ್ತಕ್ಕಂಥದ್ದು. ಹಾಗಾಗಿ ಸ್ವಲ್ಪ ವಿದ್ಯೆ ಕಡೆ ಗಮನ ಹೋಗುವಂತದ್ದು ಕಮ್ಮಿ ಇರುತ್ತೆ. ಸ್ವಲ್ಪ ವಿದ್ಯಾರ್ಥಿಗಳ ಪೇರೆಂಟ್ಸ್ ಯಾರು ಇರ್ತಾರೆ ಸ್ವಲ್ಪ ಗಮನ ಕೊಟ್ಟು ಮಕ್ಕಳ ಕಡೆ ಸ್ವಲ್ಪ ಗಮನವನ್ನ ಕೊಡಿ ಅಂತ ಕೇಳ್ತೇನೆ. ಹಾಗೆ ಸರ್ಕಾರಿ ನೌಕರಿ ಇರುವಂತವರು ಸ್ವಲ್ಪ ಪ್ರಮೋಷನ್ ಆಗುವಂತ ಸಾಧ್ಯತೆ ಕೂಡ ಇರುವಂತದ್ದು. ರೈತರಿಗೆ ಈ ತಿಂಗಳಲ್ಲಿ ಅತ್ಯಂತ ಶುಭದಾಯಕ ಆಗುತ್ತೆ. ಸಿನಿಮಾ ನಟ ನಟಿಯರಿಗೆ, ಕಲಾವಿದರಿಗೆ ಎಲ್ಲದರಲ್ಲೂ ಕೂಡ ಒಂದಷ್ಟು ಹೊಸ ಪ್ರಾಜೆಕ್ಟ್ ಗಳು ಸಿಗುವಂತಹ ಸಾಧ್ಯತೆ ಕೂಡ ಇರುವಂತದ್ದು. ಹಾಗೆ ಪ್ರಕಾಶಕರು ಅಥವಾ ಮುದ್ರಣ ಯಾರೊಂದು ಪ್ರಿಂಟಿಂಗ್ ಪ್ರೆಸ್ ಯಾರು ಇಟ್ಟಿರ್ತಾರಲ್ಲ ಅವರೆಲ್ಲರಿಗೂ ಕೂಡ ಶುಭ ಆಗುತ್ತೆ. ಡಾಕ್ಟರ್, ಇಂಜಿನಿಯರ್ ಯಾವುದೇ ಕೆರಿಯರ್ ಇದ್ರೂ ಕೂಡ ಈ ಮಾಸದಲ್ಲಿ ಸಕ್ಸಸ್ ಆಗ್ತೀರಿ. ಗುರುಬಲ ಬಂದಿರೋದ್ರಿಂದ ಸ್ವಲ್ಪ ಕೆಲಸ ಕಾರ್ಯಗಳೆಲ್ಲವೂ ಕೂಡ ಸಿದ್ಧಿ ಆಗುತ್ತೆ. ಹಾಗೆ ಯಾರಾದ್ರೂ ಗುರುಬಲ ಇದೆ ಅಂತ ಹೇಳಿ ಲಾಟ್ರಿ, ಸುಟ್ಟ, ಜೂಜು ಯಾರಾದ್ರೂ ಆಡುವಂತವ್ರಿದ್ರೆ ಖಂಡಿತವಾಗ್ಲೂ ಕೂಡ ಲಾಭ ಸ್ಟಾರ್ಟಿಂಗ್ ಆಗ್ಬೋದು, ಅನಂತರದಲ್ಲಿ ಹಂಡ್ರೆಡ್ ಪರ್ಸೆಂಟ್ ನಷ್ಟ ಆಗುತ್ತೆ. ಹಾಗಾಗಿ ಸ್ವಲ್ಪ ಎಚ್ಚರಿಕೆಯಿಂದ ಇದ್ಯಾವುದೋ ಮಾಡದೆ ನೇರ ದಾರಿಯಲ್ಲಿ ಹೋಗಿ ದುಡಿದು ಸಂಪಾದನೆ ಮಾಡಿ ಅಂತ ಹೇಳ್ತೇನೆ.
ಹಾಗೆ ಲಕ್ಷ್ಮೀ ಸಹಸ್ರನಾಮ ಸ್ತೋತ್ರವನ್ನ ಪ್ರತಿದಿನ ನೀವು ಜಪ ಮಾಡ್ಕೋಬೇಕಾಗತ್ತೆ. ಇದರಿಂದ ನಿಮ್ಗೆ ಎಲ್ಲಾ ಕೆಲಸ ಕಾರ್ಯಗಳು ಕೂಡ ಸಿದ್ಧಿಯಾಗುತ್ತೆ. ಹಾಗೆ ಈ ಮಂತ್ರವನ್ನ, ವಿಶೇಷವಾಗಿರ್ತಕ್ಕಂಥ ಮಂತ್ರವನ್ನ ಪ್ರತಿದಿನ ಹೇಳಿ, ಓಂ ವಂ ಸರಸ್ವತ್ಯೈ ನಮಃ ಅಂತ ಹೇಳುವಂತಹ ಮಂತ್ರವನ್ನ ಪ್ರತಿನಿತ್ಯ ಜಪ ಮಾಡ್ಕೊಳ್ಳಿ. ನಿಮ್ಮ ಎಲ್ಲಾ ಕೆಲಸ ಕಾರ್ಯಗಳು ಕೂಡ ಸಿದ್ಧಿಯಾಗ್ಲಿ ಅಂತ ಹೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ತುಲಾರಾಶಿಯವರ ಜೀವನದಲ್ಲಿ ಅವರು ಅಂದುಕೊಂಡ ಕೆಲಸ ಕಾರ್ಯಗಳು ಎಲ್ಲವೂ ಕೂಡ ಅವರಿಗೆ ಪ್ರಾಪ್ತಿಯಾಗ್ಲಿ. ಸರ್ವೇ ಜನಃ ಸುಖಿನೋ ಭವಂತು.